ಖ್ಯಾತ ಕೈಗಾರಿಕೋದ್ಯಮಿಗಳು, ಸಜ್ಜನ ರಾಜಕಾರಣಿಗಳು ಹಾಗೂ ವಿಧಾನ ಪರಿಷತ್ನ ಶಾಸಕ ಎಸ್ ರುದ್ರೇಗೌಡ ಅವರು ಎಪ್ಪತ್ತೈದನೇ ವಸಂತಕ್ಕೆ ಕಾಲಿಟ್ಟ ಸಂತದ ಸಂತಸದ ಕ್ಷಣವನ್ನು ಸಂಭ್ರಮಿಸಲು ರುದ್ರೇಗೌಡ ಅಭಿನಂದನಾ ಸಮಿತಿ ನಗರದ ಸರ್ಜಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಅಮೃತ ಮಹಿ ಸಮಾರಂಭದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಂಸದ ಬಿವೈ ರಾಘವೇಂದ್ರ ಅವರು ಭಾಗವಹಿಸಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ವೀರಶೈವ ಸಮಾಜ ಸೇವಾ ಸಂಘ, ರುದ್ರೇಗೌಡ ಅಭಿನಂದನಾ ಸಮಿತಿ ಹಾಗೂ ರುದ್ರೇಗೌಡ ಅಭಿಮಾನಿ ಬಳಗದ ಆಶ್ರಯದಲ್ಲಿ ನಗರದಲ್ಲಿ ನಡೆಯುವ ಸಭೆ ಸಮಾರಂಭಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡಲು ಚಿಂತನೆ ನಡೆಸಿ ಸುಮಾರು ನಾಲ್ಕು ಸಾವಿರ ತಟ್ಟೆ ಮತ್ತು ನಾಲ್ಕು ಸಾವಿರ ಲೋಟಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಪ್ಲೇಟ್ ಬ್ಯಾಂಕ್ ಎನ್ನುವಂತ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರುದ್ರೇಗೌಡ ಅಭಿನಂದನಾ ಸಮಿತಿ ಅಧ್ಯಕ್ಷ ಡಿಜಿ ಬೆನಕಪ್ಪ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಧನಂಜಯ್ ಸರ್ಜಿ, ಪ್ರಮುಖರಾದ ರಮೇಶ್ ಹೆಗ್ಡೆ, ರಾಜಶೇಖರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಪರಿಸರನೂ ಉಳಿಯುತ್ತೆ ಅಂತಂದರೆ ನೀವು ಮಾಡ್ಬೋದು ಅಂಥದ್ದು. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯು ನಾನು ಮೌಲ್ಯಾಧಾರಿತ ರಾಜಕಾರಣವನ್ನು ಒಪ್ಪುತ್ತೇನೆ. ಮೌಲ್ಯಾಧಾರಿತ ರಾಜಕಾರಣಿಗಳಿಗೆ ಬೆಂಬಲ ಸ್ವಲ್ಪ ಕಡಿಮೆ ಅಂತ ನೀವು ಅಂದ್ಕೊಂಡಿದ್ದೀರಿ. ಇಲ್ಲ ಬಂಧುಗಳೇ, ಇಲ್ಲ. ಮೌಲ್ಯಾಧಾರಿತ ರಾಜಕಾರಣ ಮಾಡೋರಿಗೆ ಬೆಂಬಲ ಸಿಗುತ್ತೆ, ಸಿಕ್ಕಿದೆ, ಸಿಗ್ತಾ ಇದೆ. ಇವತ್ತು ನಮ್ಮ ಪ್ರಧಾನಮಂತ್ರಿಗಳನ್ನ ನೋಡಿ ಎಂಥ ಮೌಲ್ಯಾಧಾರಿತ ರಾಜಕಾರಣಿಗಳನ್ನು ಮಾಡ್ತಾ ಇದ್ದಾರೆ. ತಾಯಿ ಸತ ತಾಯಿ, ಅಣ್ಣ ತಂಗಿ, ಮಕ್ಕಳು ಯಾರನ್ನೂ ಹತ್ರ ಸೇರಿಸಲಿಲ್ಲ.
ಸಿಗುತ್ತೆ ಅವಕಾಶ. ಆದರೆ ಸೋಲ್ಬೇಡಿ, ಸವಾಲುಗಳನ್ನು ಸ್ವೀಕಾರ ಮಾಡಿ. ಆ ನಾನು ಮಾಡ್ತೇನೆ, ಯಾಕಾಗಲ್ಲ, ನಾನು ನೋಡ್ತೇನೆ. ಆ ಒಂದು ದೃಢ ನಿಶ್ಚಯ ಇದ್ದಾಗ ಅದು ಸಾಧ್ಯ ಇದೆ. ಹಾಗಾಗಿ ಬಂಧುಗಳೇ, ಮೌಲ್ಯಾಧಾರಿತ ರಾಜಕಾರಣದಿಂದ ನಾವು ಸಾಧನೆ ಮಾಡಬಹುದು, ಮಾಡಿದ್ದೇವೆ. ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ. ಮೌಲ್ಯಾಧಾರಿತ ರಾಜಕಾರಣ ಮಾಡ್ತಾ ಮಾಡ್ತಾ ನಾನು ರುದ್ರೇಗೌಡರ ಹೆಸರನ್ನ ಯಾಕೆ ತಗೊಂಬಂದೆ, ಈ ವೇದಿಕೆ ಮೇಲೆ ಯಾಕೆ ಇದನ್ನಿಟ್ಟರು ಅವರು ಯೋಚನೆ ಮಾಡಿ. ಇವತ್ತು ರುದ್ರೇಗೌಡರು ಬಹಳ ದೊಡ್ಡ ಒಬ್ಬ ಇಂಡಸ್ಟ್ರಿಯಲಿಸ್ಟ್, ಎಮ್ ಎಲ್ ಸಿ ಆಗಿದ್ದಾರೆ, ರಾಜಕೀಯ ರಂಗದಲ್ಲಿ ಬಹಳ ಹೆಸರು ಮಾಡಿದ್ದಾರೆ, ಬಹಳ ಕೆಲಸ ಮಾಡಿದ್ದಾರೆ. ಅವರ ಕೈಗೆ ನಿಟ್ಟುಕುವಂಥ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಕಳೆದ ಹತ್ತಾರು ವರ್ಷಗಳಿಂದ ರಾಜಕೀಯ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ದೊಡ್ಡ ಇಂಡಸ್ಟ್ರಿ ನಡೆಸ್ತಾ ಇದ್ದಾರೆ. ಯಾರಾದರೂ ಒಬ್ಬರಾದರೂ ರುದ್ರೇಗೌಡರಿಗೆ ನೀವು ಬಟ್ಟಿ ಮಾಡಿ ತೋರಿಸ್ತೀರಾ ಅಂಥದ್ದೇನಾದ್ರು ನಡೆದಿದೆ ಅವ್ರ ಜೀವನದಲ್ಲಿ? ಈ ರೀತಿ ತಾವು ಜೀವನಕ್ಕಾಗಿ ನಡೆಸುವ ಉದ್ಯೋಗ, ವ್ಯಾಪಾರ, ನಾವು ವ್ಯವಹಾರ, ಅದರಲ್ಲಿ ಮೌಲ್ಯಗಳನ್ನು ಕಾಪಾಡೋದು, ನಾನು ಅರಸ್ತಾ ಇರ್ತಕ್ಕಂಥ ರಾಜಕೀಯ ರಂಗದಲ್ಲಿ ಮೌಲ್ಯಗಳನ್ನು ಕಾಪಾಡೋದು, ಇವೆರಡನ್ನು ಸಾಧನೆ ಮಾಡಿರೋ ವ್ಯಕ್ತಿ ರುದ್ರೇಗೌಡರು. ಅದಕ್ಕಾಗಿ ನಾನು ಇಲ್ಲಿ ಇವತ್ತು ಬಂದಿದ್ದೇನೆ. ಅದಕ್ಕಾಗಿ ಈ ಮೌಲ್ಯಾಧಾರಿತ ರಾಜಕಾರಣ ಇದನ್ನ ಬಗ್ಗೆ ಎಷ್ಟು ಮಾತನಾಡಿದ್ರೂ ಕಮ್ಮಿನೇ, ಎಷ್ಟು ವಿಷಯ ಹೇಳಿದರೂ ಕಮ್ಮಿನೇ. ಆದರೆ ಇವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ ನಾನು ಹಲವು ವಿಷಯಗಳನ್ನು ನಿಮ್ಮ ಎದುರಿಗಿಡುವಂಥ ಪ್ರಯತ್ನ ಮಾಡಿದ್ದೇನೆ. ನಾವು ಎಂದೂ ಎಡವಲ್ಲ. ಅಕಸ್ಮಾತ್ ಯಾರಾದರೂ ಎಡವಿದರೆ ಅದನ್ನು ತಿದ್ದತಕ್ಕಂಥ ಪ್ರಯತ್ನ ಯಾರು ಮಾಡಬೇಕು?